ಅಂತ ಸ್ವೀಕಾರ ಮಾಡಿ.
ಹೌದು ಹೌದು.
ತಾಯಿ ಮಗನಿಗೆ ಆಡಿಸ್ತಾಳಲ್ಲ ಸುರೇಶ.
ಹೆಂಗ?
ಆಚಾರಕ್ಕೆ ಅರಸನಾಗು, ಪ್ರೀತಿಗೆ ಮಗನಾಗು.
ಏನು ಪ್ರಾಸ ನಿನ್ನ ಮಾತಾ?
ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭು ಆಗು.
ಹೌದು ಹೌದು.
ಮಾತಿನಲ್ಲಿ ಚುರಮಣಿಯಾಗು, ನನ್ನ ಕಂದ ಜಗತ್ತಿಗೆ ಜ್ಯೋತಿ ನೀನಾಗು.
ಯಾರು ಹೇಳ್ತಾರ ಇದು ಮಾತಾ?
ತಾಯಿ ಮಗುವಿಗೆ ಹೇಳ್ತಾಳ ಸುರೇಶ.
ಹೇಳ್ತೀವಿ ಮಾವು ಅಂತ ಹೇಳಕತ್ತಾಳ ಹೇಳ್ತಿ.
ಏನ್ ಹೇಳತ್ತಾಳ?
ನನ್ನ ಹುಚ್ಚನ ಹಾಟೆ ಹೆಂಡತಿ ಕರ್ಕೊಂಡ್ ಕಬ್ಬಿನ ತೋಡೆ ಕರೆ ಹೋಗು, ಇಟ್ಟಂಗಿ ಬೆಟ್ಟಿಗೆರೆ ಹೋಗು, ಕರಿನ ಹಾಟೆ ಅಂತ ತಿಳಿತಾಳ.
ಹಿಂಗಂದಿ.
ಹೌದು.
ಯಾಕಂದ್ರೆ ಈ ವರ್ಷ ಮಳೆಗಾಲ ಬಿ ಬಹಳ ಕಡಿಮೆ ಅದ.
ಕಮ್ಮದಪ್ಪ.
ಉಳ್ಳಾಕ ಹೊಟ್ಟಿಗೆ ಏನ್ರ ಮಾಡ್ಬೇಕಲ್ಲ.
ಹೌದು.
ಹಿಂಗಂದಿ.
ಹೌದು.
ಯಾರೋ ಒಂದು ಹನ್ನೆರಡನೇ ಶತಮಾನದ ಈಶ್ವ ಗುರು ಭಕ್ತಿ ಭಂಡಾರಿ ಬಸವಣ್ಣರಾಗಿರ್ತಕ್ಕಂಥವ್ರು ಒಂದು ವಚನದ ಮುಖಾಂತರ ಒಂದು ಮಾತು ಹಿಂಗ್ ಹೇಳ್ತಾರಲ್ಲ ಸುರೇಶಣ್ಣ.
ಹೌದು ಹಾ ಹಾ ಹೌದಾ? ಏನ್ ಹೇಳ್ತಾರಿ ಸರ ಮಾತಾ?
ಅರ್ಥ ರೇಖೆ ಇಲ್ಲದವನ ಕೈಯಲ್ಲಿ ಆಯುಷ್ಯ ರೇಖೆ ಇದ್ದು ಫಲವೇನು?
ಏನು?
ಅರ್ಥ ರೇಖೆ ಇದ್ದವನ ಕೈಯಲ್ಲಿ ಆಯುಷ್ಯದ ರೇಖೆ ಇಲ್ಲ ಇ- ಇದ್ದು ಫಲವೇನು?
ಹೌದು ಹೌದು.
ಹಂದಿಯ ಕೈಯಲ್ಲಿ ಚಂದ್ರಾವಿದ ಇದ್ದು ಫಲವೇನು?
ಹಂದಿ ಆತ್ಮ.
ಏಯ್ ಸಮಾಧಾನ.
ಯಾರಿ ಯಾರಿಗೆ ಮಾವು ಅಲ್ಲತ್ರ ಏನು?
ಹಂದಿ ಅಂದ್ರ ಹಂದಿ ಸಮಾಧಾನ. ಹಂದಿ ಅಂದ್ರ ಆಸ ಹಂದಿ ಅಲ್ಲ, ತಿಳಿಸಿ ಹೇಳ್ತೇನೆ.
ಹಾ ಹಾ ಹೇಳ್ರಲ್ಲ.
ಮರ್ಕಟನ ಕೈಯಲ್ಲಿ ಮಾಣಿಕ್ಯ ಇದ್ದು ಫಲವೇನು?
ಹೌದು.
ಅಂದ ಅಂಧಕನ ಕೈಯಲ್ಲಿ ದರ್ಪಣ ಇದ್ದು ಫಲವೇನು?
ಹಿಂಗಂದ್ರೆ ಏನ್ರಿಪ್ಪ ಮಾತಾ?
ಕೂಡಲ ಸಂಗಮ ಶರಣರ ಕೈಯಲ್ಲಿ ಲಿಂಗ ಇದ್ದು ಫಲವೇನು ಅಂತ ಹೇಳಿದ್ರು.
ಹಿಂಗಂದ್ರೆ ಏನ್ರಿ ಸರ ಮಾತಾ?
ಹಿಂಗಂದ್ರೆ ಏನು?
ಏನ್ರಿಪ್ಪ?
ಯಾವ ಒಂದು ಹನ್ನೆರಡನೇ ಶತಮಾನದ ಬಸವಣ್ಣನವರು
ಏನ್ ಹೇಳಿದ್ರ ಮಾತಾ?
ಅರ್ಥ ರೇಖೆ ಇದ್ದು ಫಲವೇನು, ಆಯುಷ್ಯ ರೇಖೆ ಇಲ್ಲದವನು.
ಹೌದು.
ಹಿಂಗಂದ್ರೇನು?
ಹಿಂಗಂದ್ರೆ ಏನ್ರಿ?
ಯಾಕಪ್ಪ ಅಂತ ಕೇಳು ಸುರೇಶ.
ಯಾಕ್ರಿಪ್ಪ?
ಇವತ್ತೊಂದು ನಾಲ್ಕು ಅಂತಸ್ ಮನಿ ಕಟ್ಟಿಸೀವಿ, ಒಂದು ನಲ್ವತ್ತು ಎಕರೆ ಹೊಲ ತಗೊಂಡೇವಿ.
ಹೌದು. ಹೌದು.
ಉಳ್ಳಾಕ ಕಮ್ಮಿ ಇಲ್ಲ, ತಿಲ್ಲಾಕ ಕಮ್ಮ ಇಲ್ಲ, ಏನೂ ಇಲ್ಲ ಕಮ್ಮ, ಎಲ್ಲ ಆನಂದದ.
ಆನಂದ ಐತಿ. ಹೌದು.
ಬದುಕಂತ ಆಯುಷ್ಯ ಕಮ್ಮಿದ್ರೆ ಏನ್ ಮಾಡು?
ಹಾ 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 ಏನು ಮಾತು, ಏನು ಮಾತ?
ಹೌದಲ್ಲ?
ಹೌದು.
ಎಲ್ಲ ಇದ್ದು ಫಲವೇನು, ಆಯುಷ್ಯ ಇರಬೇಕು ಮೊದಲ.
ಅವಿಷನೇ ಇದ್ದಿಲ್ಲ ಅಂದ್ರೆ ಏನ್ ಮಾಡೋದ?
ಏನ್ ಮಾಡೋದದ?
ಏನ್ ಮಾಡೋದ ಮಾವ?
ಹಂದಿಯ ಕೈಯಲ್ಲಿ ಚಂದ್ರಾವಿದ್ದ ಇದ್ದು ಫಲವೇನು ಅಂದ್ರ ಆ ಹಂದಿ ಅಲ್ಲ, ನೀ ಹೇಳತ್ತಿ ಗಟ್ರನ್ಯಾಗ ಬಿದ್ದ ಹೇಳ ಹಂದಿ ಹೇಳತ್ತಿದೆ.
ಯಾ ಹಂದಿ? ಹಾ ಹಾ, ಹಾ.
ಆ ಹಂದಿ ಅಲ್ಲ, ಹಂದಿ ಅಂದ್ರೆ ಹೇಡಿ ಅಂತ ಅರ್ಥ.
ಮತ್ತ? ಹೌದು ಹೌದು.
ಅಂಜಿ ಬುರುಕ.
ಹೌದು.
ಯಾವ ಒಂದು ಮೌರ್ಯರ ಸಾಮ್ರಾಜ್ಯದ ಸ್ಥಾಪಕ ಎನಿಸಿಕೊಂಡಿರ್ತಕ್ಕಂಥ ಮಯೂರ್ ವರ್ಮ ಯುದ್ಧ ಮಾಡ್ದ.
ಹೌದು. ಯಾರು?
ಮಯೂರ್ ವರ್ಮ.
ಹೌದು.
ಈ ಒಂದು ಕುರುಬ ಸಾಮ್ರಾಜ್ಯ ಸ್ಥಾಪನೆಗೆ ಹರ ಹರಿಹರ ಬುಕ್ಕರಾಯ ಕೂಡ ಯುದ್ಧ ಮಾಡಿದ್ರು.
ಹೌದು ಹೌದು.
ಚಂದ್ರಗುಪ್ತ ಮೌರ್ಯ ಯುದ್ಧ ಮಾಡ್ದ.
ಹೌದು.
ಅವ್ರ ಕೈಯಾಗಿದ್ದಿದೇನು?
ಏನ್ರಿಪ್ಪ?
ತಲವಾರ್.
ಇವ್ರ ಕೈಯಾಗ ಬರ್ತಾವಲ್ರಿ ತಲವಾರ.
ಅಂತ ವೀರರ ಕೈಯಲ್ಲಿ ಚಂದ್ರಾವಿದ್ದ ಇದ್ದು ಇದ್ರ ಫಲ ಅಂದ್ರ ಪ್ರಯೋಜನ ಅಂತವ್ರ ಕೈಯಲ್ಲಿ.
ಹೌದು ಹೌದು.
ಅದು ಇದು ಬಿಟ್ಟು ನಿನ್ನಂತರ ಕೈಯಾಗ ಕೊಟ್ರಿ ಏನು ಫಲ?
ಇವ್ರು ನಾನಾಗಿಲ್ರಿ ಸರ.
ಇರ್ಲಿ.
ಹಿಂಗೆ ಹೆಂಗಪ್ಪ ಅಂತ ಕೇಳಿದ್ರ
ಹ್ಯಾಂಗ್ ಕುಡಿದಂತೀರಿ ಮೌನ ಬಳಗ?
ಹಿಂಗಂದಿ.
ಹೌದು, ಬರ್ಲಿ ದೃಷ್ಟಾಂತ ಹಚ್ಚಿ.
ಇವತ್ತಿನ ದಿವ್ಸ ಈ ಕಲಬುರಗಿ ಗ್ರಾಮಕ್ಕ ಪಟ್ಟಣಕ್ಕ ಕಾರ್ಯಕ್ರಮಕ್ಕ ಮಾಡಕ್ ಬಂದೇವಪ್ಪ ಅಂತ ಕೇಳಿದ್ರ ಇವತ್ತೊಂದು ಈ ಇಂದ್ರ ಲೋಕದ ಸಭದೊಳಗ ಹೆಂಗ ಕುಡಿತಪ್ಪ ಅಂತ ಕೇಳಿದ್ರ ತಾಯಿ ಬಳಗ
ಹೆಂಗ್ರಿ? ಹ್ಯಾಂಗ್ ಕುಡಿದಂತೀರಿ ನಿಮ್ಮ ತಾಯಿ ಬಳಗ?
ಯಾವ ಗುಡ್ಡಾಪುರ ದಾನಮ್ಮ ಚುಂಚಲಿ ಮಾಯಮ್ಮ ಗತ್ತರಿಗೆ ಬಾಗಮ್ಮ ಕುಡ್ದಂಗಾಗ್ಯದ ಸಭಾ.
ಹೌದಾ ಮಾಸ್ತರ, ತಲಿ ಕೆಟ್ಟದ ಮಾಸ್ತರ ಪೂರ ಇವತ್ತ.
ಯಾಕೋ ಸುರೇಶ?
ಗತ್ತರಿಗೆ ಭಾಗ್ಯವಂತಿ ಗುಡ್ಡಪುರದನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಚಸ್ಮಾ ಹಾಕೋತಾರೇನ್ರಿ?
ಹಿಂಗಂದಿ.
ಚಾಳಿಸ್ ಹಾಕೋತಾರ್ರಿ.
ಮತ್ತ ಕಣ್ ಕಾಣ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಇಲ್ಲ ಅವ್ರ ಚಸ್ಮಾ ಹಾಕೊಂಡ್ರೆ ನಾ ಕೇಳಕತ್ತೀನಿ.
ಹಂಗಲ್ಲ ಸುರೇಶ.
ಹಂಗಂತ್ರಿ?
ಯಾವ ಗತ್ತರಿಗೆ ಭಾಗ್ಯವಂತೆ ಚುಂಚಲಿ ಮಾಯಕ ಗುಡ್ಡಾಪುರ ದಾನಮ್ಮ ಇವರ ಸ್ವರೂಪವನ್ನು ತಾಳಿ ಕುಂತಾರ ಸುರೇಶ.
ಹೌದು ಬರಬದಪ್ಪ, ಬರಬರದ ಮಾತ.
ನನ್ನ ಆತ್ಮೀಯ ಬಂಧುಗಳೇ, ಜಗತ್ತಿನೊಳಗ ಒಂದ ನಾಯಿಗೆ ಕಿಮ್ಮತ್ತೈತಿ ಹೊರತು ತಾಯಿಗೆ ಕಿಮ್ಮತ್ತಿಲ್ಲ ಸುರೇಶ.
ಹೌದು, ನಾಯಿಗೆ ಹ್ಯಾಂಗ್ ಕಿಮ್ಮತ್ತದಂತ್ರಿ, ತಾಯಿಗೆ ಹ್ಯಾಂಗ್ ಕಿಮ್ಮತ್ತಿಲ್ಲ ಅಂತೀರಿ?
ನಾಯಿಗೆ ಕಿಮ್ಮತ್ ಹೆಂಗದ, ತಾಯಿಗೆ ಕಿಮ್ಮತ್ ಹೆಂಗಿಲ್ಲ ಅಂತ.
ಹೌದು.
ಈಗ ಈ ಒಂದು ಮುದಳ್ನಂತ ಗ್ರಾಮಕ್ಕೆ ಹೋಗಿ ಒಂದು ಲಕ್ಷ ರೂಪಾಯಿ ಕೊಟ್ಟ ನಾಯಿ ತಗೊಂಬರ್ತೇವ.
ಇಂತ ಕರಿ ನಾಯಿ.
ಎತ್ತ ಬಾಳ ಬೆಳಗದಿ ನೋಡಿ ಸುರೇಶ.
ಮತ್ ನಾಯಿ ಅಂದ್ರಲ್ಲ, ಬಣ್ಣ ಎಂತದೆ?
ಒಂದು ನಾಯಿ ತಗೊಂಡ್ ಬಂದ ಆ ನಾಯಿಗೆ ಬೆಳ್ಳಿ ಹಗ್ಗ ಹಚ್ಚಿ,
ಹೌದು, ಬೆಳ್ಳಿ ಪಟ್ಟ ಹಚ್ಚಿ, ಬೆಳ್ಳಿ ಹಗ್ಗ ಹಚ್ಚಿ,
ಬೆಳ್ಳಿ ಪಟ್ಟ ಹಚ್ಚಿ ಕಾರ್ನ್ಯಾಗ ಕುಂದರ್ಸಿ, ಸಂಜಿಕ್ ನಾಲ್ಕು ತತ್ತಿ, ಮುಂಜಾನೆ ನಾಲ್ಕು ತತ್ತಿ, ಮಧ್ಯಾಹ್ನಕ್ಕೆ ನಾಲ್ಕು ತತ್ತಿ ಹಾಕಿ ವ್ಯವಸ್ಥೆ ಮಾಡ್ತೇವ.
ಹೌದು, ಹಾಕಿ ವ್ಯವಸ್ಥೆ ಮಾಡ್ತೇವು. ಹೌದು.
ಅದೇ ತಾಯಿ
ಮುಪ್ಪನ ಮುದಿಕಾಯಿ ಮೂಲ್ಯಾಗ ಬಡಿ ಹಿಡ್ಕೊಂಡ್ ಕೂತಾಳ.
ಮುಪ್ಪಾನ ಮುಪ್ಪಾನ ವಯಸ್ಸಾಗಿ ಮೂಲ್ಯಾಗ ಬಡಕಿ ಹಿಡ್ಕೊಂಡು ಕೂತಾಳ.
ಹೌದು ಹೌದು ಹೌದು.
ಆದ್ರ ತಾಯಿಗೆ ಯಾರೇ ಊಟ ಮಾಡಿನ ಅಂತ ಕೇಳ್ಯಾರೇನು ಸುರೇಶ್?
ಅಡ ಹಾಕಿದ್ರೆ ಮನಿ ಹೊಲಸು ಮಾಡ್ತಾರ ಅವರು ಹೆಚ್ಚಿಗೆ.
ಹಿಂಗಂದಿ.
ಹೌದು.
ನಿನ್ನಿಂದೆ ಒಂದು ದೃಷ್ಟಾಂತ ಹೇಳ್ತೀನಿ ಕೇಳು ಸುರೇಶ್.
ಹೇಳ್ರಲ್ಲ, ಸಾವಿರ ಮಾತು ಹೇಳ್ರಿ.
ನೀ ಹಿಂದೊಂದ್ ದಿವ್ಸ ಸಣ್ಣವಿದ್ದಿ ಬಾಳ.
ನಾ ಬಾಳ ಸಣ್ಣವಿದ್ದೆ.
ಇದ್ದಿಲ್ಲ?
ಹೌದು.
ನಿಮ್ಮ ತಂದೆ ತಾಯಿ ಜೌರಿಗಂತ ಪಟ್ಟಣಕ್ಕೆ ಹೋಗಿ ಸಂತಿಗೆ ಹೋಗ್ತಿದ್ರು.
ಹೋಗ್ತಿದ್ರಪ್ಪ.
ಹೋಗಿ ನಿನಗ ಬಜ್ಜಿ ತಂದೆ, ಜಿಲೇಬಿ ತಂದೆ, ಅದು ತಂದೆ ಇದು ತೊಂಬಂದೆ ಅಂತ ಹೇಳ್ಕೆ ಅಂತ ನಿನಗ ತಂದು ಉಣಿಸ್ತಿದ್ರು.
ಹೌದು ಹೌದು, ಉಣಿಸ್ತಿದ್ರು ಉಣಿಸ್ತಿದ್ರು.
ನೀ ಉಳ್ಳಿಲ್ಲ ಅಂದ್ರೆ ಏನಂತಿದ್ರು?
ಅಲ್ಲಿ ಮಾಮ ಬಂದನ ಕಸಗೋತಾರ ಉಣ್ಣೆ ಅಪ್ಪ ಅಂತ ಹೇಳಿ ಅಂಜಿಕೆ ಹಾಕಿ ಉಣಿಸ್ಯಾರ.
ಅಲ್ಲಿ ಮಾಮ ಬಂದನ ಕಸ್ಕೋತನ ಉಣ್ಣು.
ಹೌದು.
ಬಾಲ್ಯ ಬಂದದ, ಕಡ್ಡಿ ಬಂದದ, ಬವ್ವ ಬಂದದ ಉಣ್ಣ್ಯಪ್ಪ ಅಂತಿದ್ರು.
ಕಸಗೋತದ, ಆ ಬವ್ವ ಬಂದ ಅಪ್ಪ, ಅವಾಗ ಅಂತಿದ್ರು.
ಆದ್ರ ಈಗ ನಾವು ನೀವು ಹೋತೀವಿ, ಅದೇ ತಾಯಿಗೆ ಉಣಿಸ್ತೀವಿ ಅಂತ ಹೇಳಿ ಯಾರು ಕೇಳೋದಿಲ್ಲ.
ಹೌದು, ಉಣಿಸ್ತೀವಲ್ರಿ, ಹೋಗ್ತೀವಿ. ಹೆಂಡತಿ ಕೇಳ್ತ ನೋಡ್ರಿ ನಮ್ಮ ಮಾವ, ನಮ್ಮ ನಮ್ಮ ಮಾವ ನಮ್ಮ ಅಕ್ಕ.
ಅದೇ ಹೆಂಡತಿಗೆ ಫೋನ್ ಹಚ್ಚಿ ಕೇಳ್ತಾರ ಸುರೇಶ.
ಏನಂತ?
ಚಿನ್ನ, ನಿನಗ ಪುರಿ ತರ್ಲೇನ್ ಇಡ್ಲಿ ತಗೊಂಬರ್ಲಿ,
ಓ ಏನ್ ಚಿಕನ್ ರೈಸ್ ತರ ಏನ್ ಹೆಗ್ ರೈಸ್ ತರ್ಲೆ,
ಚಿಕನ್ ರೈಸ್ ತರ್ಲೇನ್ ಎಗ್ ರೈಸ್ ತಗೊಂಬರ್ಲಿ?
ಹಾ ಮಸಾಲೆ ದೋಸೆ ತರ್ಲೇನು ಮಾಮ?
ಆದ್ರ ಹೆಂಡತಿ ಮನೆಗೆ ಬರ್ತಾನ ಗಂಡ, ಆದ್ರ ತಾಯಿ ಊಟ ಮಾಡಿದೇನ ಅಂತ ಹೇಳಿ ಕೇಳೋದಿಲ್ಲ.
ಹೌದ್ ಕೇಳಲ್ರಿಪ್ಪ.
ಹೆಂಡತಿ ಕೇಳ್ತಾನ, ನೀವು ಊಟ ಮಾಡಿದೇನು?
ಏನತ್ತ? ಹಾ ಹಾ ಹೌದು.
ಊಟ ಮಾಡಿಲ್ರಿ. ಆದ್ರೆ ನೀವು ಊಟ ಮಾಡಿಲ್ಲಪ್ಪ ಅಂತ ಕೇಳಿದ್ರ ನಾನು ಊಟ ಮಾಡೋದಿಲ್ಲ.
ಹೌದ್ ಹೌದ್.
ಆದ್ರೆ ತಂದೆ ತಾಯಿ ಬಿಟ್ರ ಯಾರ ಮಗ ಬಿಟ್ಟನೇನು?
ಬಿಟ್ಟಿಲ್ಲಪ್ಪ, ಹೌದ್.
ಬಿಟ್ಟಿಲ್ಲ. ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಹಿಂಗೈತಿ.
ಹಿಂಗೈತಿ ಹೌದ್.
ಸುರೇಶ, ನಿಂದ ಬ್ಯಾರೆ ರೂಟ್ ಐತಿ.
ಇರ್ಲಿ.
ಅಂದ್ರೆ ನಿನಗ್ಯಾರ ಹೆಚ್ಚ?
ನನಗ ಹೆಂಡತಿನೇ ಹಚ್ಚಪ್ಪ. ಈ ಲೆಕ್ಕಕ್ಕ ಮಾವಗ ನನಗ ಇಬ್ಬರಿಗೆ ಮತ್ತ
ಮಾವಗ ನಿನಗ ಹೆಂಡತಿ ಹೆಚ್ಚ?
ಹೌದು.
ಹೆಂಡತಿ ಹೆಂಗ್ ಹೆಚ್ಚ ಅಂತೆ ಮಗನ?
ದಿನ ಹಡ್ಕಿ ಹೋಗ್ತೀವ್ರಿಪ್ಪ, ದಿನ ಪ್ರತಿನಿತ್ಯ ಗುಲಾಲ ಭಂಡಾರ ಕಿಂತ ಕುಂಕುಮ ಹಾಕ್ತಾರ.
ಹಾ ಹಾಕ್ತಾರಲ್ಲ.
ಮನಿಗ್ ಹೋದ ಕೂಡಲೇ ಅರಿಬಿ ತೊಳ್ಯಾಕ ಹೇಳ್ತಿ, ಊಟ ಮಾಡ್ಸಕ್ ಹೇಳ್ತಿ, ಜಳಕ ಮಾಡ್ಸಕ್ ಹೇಳ್ತಿ, ಮತ್ ಗಾಡ ಕುಂತು ಬರ ಟಾಟಾ ಬಾಯ್ ಮಾಡಿ ಕೇಳ್ಸಕ್ ಹೇಳ್ತಿ.
ಹಿಂಗಂದ
ತಾಯಿದ್ ಒಟ್ಟ ತೆಗಿಬೇಡ್ರ ಮುಂದ ಇಲ್ಲಿ.
ಇವ ಸುರೇಶನ್ ಲೆಕ್ಕ ಏನ್ ಗೊತ್ತೇನ್ರಿ?
ಯಾಕ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತೊಂದು ಕಲಬುರಗಿ ಪಟ್ಟಣಕ್ಕೆ ಬಂದಿವಪ್ಪ ಅಂತ ಕೇಳಿದ್ರೆ ಒಂದು ಗುಲಾಲ್ ಹಚ್ಚಬಹುದು, ಭಂಡಾರ ಹಾರಿಸಬಹುದು, ಅಂಗಿ ಹೊಲಸ ಆಗ್ತದ.
ಹೌದು, ಹೌದು.
ಮನಿಗ್ ಹೋದ ತಕ್ಷಣ ಅಂಗಿ ಒಗ್ಯಾಕ ಹೆಣ್ತಿ, ನಾಷ್ಟಾ ಮಾಡ್ಸಕ್ ಹೆಣ್ತಿ, ಜಳಕ ಮಾಡ್ಸೋರ್ ಹೇಳ್ರಂತ ನೋಡಿ.
ಜಳಕ ಮಾಡ್ಸೋರ್ ಹೇಳ್ರು, ಹೌದು. ಡುಬ್ಬದ ಕೈ ಆಡ್ತಾವ ನಮ್ಮ ಕೈ ಆಡಂಗಿಲ್ಲ.
ಹಿಂಗಂದ.
ಹೌದು.
ಅಂದ್ರೆ ಈ ಲೆಕ್ಕಕ್ಕೆ ನಿನಗೆ ಹೆಣ್ತಿ ಹೆಚ್ಚ?
ನನಗೆ ಹೆಂಡ್ರೆ ಹಚ್ಚಿರಪ್ಪ ನಿನಗಮ್ಮ ಆಗತಾನ ಕೊರ್ಸಲ ಅಟ್ ಪ್ರೀತಿ ಅದ ಅಕ್ಕನ ಮೇಲೆ ಅವನಿಗೆ ಗೊತ್ತಿಲ್ಲ ನಿನಗ.
ನಾಚಿಕೆ ಬರಾಕತ್ತೈತ. ಸುರೇಶ, ಹೆಂಡತಿ ಹೆಚ್ಚಲ್ಲ, ತಾಯಿ ಹೆಚ್ಚ.
ಹೆಂಗ್ ಹೆಚ್ಚಂತೀರಿ?
ತಾಯಿ ಹೆಂಗ್ ಹೆಚ್ಚ ಅಂತ ಕೇಳು.
ಹೇಳ್ರಲ್ಲ.
ನಿನಗ್ ಒಂಬತ್ತು ತಿಂಗಳ ಒಂಬತ್ತು ದಿವಸ ಒಂಬತ್ತು ದಿವಸ ನಿನಗ್ ಒಂಬತ್ತು ತಾಸು ಹೊಟ್ಟೆ ಗರ್ಭದೊಳಗೆ ಇಟ್ಟುಕೊಂಡು ಈ ಭೂಮಿಗೆ ಬಿಡುವಂತ ಸಂದರ್ಭದೊಳಗ ಸಾವಿರ ಚೀಳ ಕಡದಷ್ಟು ತ್ರಾಸ್ ತಗೊಂಡು ನಿನಗೆ ಈ ಭೂಮಿಗೆ ಬಿಟ್ಟಾಳ ಸುರೇಶ್.
ಇಟ್ಟುಕೊಂಡು ಮಾಸ್ತರ, ನಾ ಏನ್ ತಾಯಿಗೇನ್ ಹಡಿ ಹತ್ರ ಫೋನ್ ಹಚ್ಚಿದ್ದೆ, ಏನ್ ವಾಟ್ಸಪ್ ಮಾಡ್ಸಿದ್ದೆ, ಏನ್ ಫೇಸ್ಬುಕ್ ಕಳ್ಸಿದ್ದೆ?
ಹಾ
ಅವ್ರ ಹಡಿಬೇಕಂತ ಹಡ್ದಿಲ್ರಿ ಅಪ್ಪ.
ಹಾ
ತವ್ರ ಮನಿ ಕೊಬ್ಬರಿ ಬೆಲ್ಲ ತಿನ್ನು ಆಸೆಕಾಯಿ ಹಡ್ದಾರ ಮನೆ ಕೇಳ್ರಿ, ಇಲ್ಲಿ ಹಿಂದ್ ಕೂತಾರ ಮುಂದ್ ಕೂತಾರ. ಸುಳ್ಳು ಅಂದ್ರ
ಇವ ಸುರೇಶ್ ಅಂತೇರಿ ಏನ್ರಿ?
ಹಾ, ಹಡಿಬೇಕಂತ ಒಟ್ಟ ಹಡ್ದಿಲ್ಲಪ್ಪ. ಕೊಬ್ಬರಿ ಕೊಬ್ಬರಿ ಬೆಲ್ಲ ತಿನ್ನು ಆಸೆಕಾಯಿ ಹಡ್ದಾರ ನಮ್ಮನ್ನ.
ತವ್ರ ಮನಿ ಕೊಬ್ಬರಿ ಬೆಲ್ಲ ತಿನ್ನೋ ಆಶಕ್ಕಾಗಿ ಹಡ್ದಾರ.
ಹೌದು.
ಅಂದ್ರೆ ನಿನ್ ಲೆಕ್ಕಕ್ಕೆ ಹೆಣತ್ನೆ ಹೆಚ್ಚ ತಾಯಿ?
ಹೇಳ್ತಂದ್ರ ಬಾಳ ಅಂದ್ರ ಬಾಳ ಹಚ್ಚ ಅಪ್ಪ ನಮಗ.
ಅಯ್ಯಪ್ಪ, ನಿಂದೆ ಒಂದ್ ಹಾ
ಆರ್ ತಾಸ್ರತ ಕೇಳು. ಹೆಂಡತಿ ಹಚ್ಚ ಮಾಡ ಮಗ ನಾ ಇದೀನಿ.
ಮಾಡ್ತಾ?
ಹೌದು.
ಮಾಡತ್ತ.
ಹೇಳ್ರಲ್ಲ.
ಇವತ್ತೊಂದ್ ದಿವ್ಸ ನಿನ್ ಆರಾಮ ನಿಮ್ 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 ತಂದಿಗೆ ಆರಾಮ್ ತಪ್ಪದಂತ ಇಟ್ಕೋ ಸುರೇಶ.
ತಪ್ಪಿತಲ್ರಿ, ಮೊನ್ನೆ ನೆಗಡಿ ಬಂದಿತ್ತು.
ಮೊನ್ನೆ ತಪ್ಪಿತಲ್ಲ?
ಹೌದು.
ಒಂದ್ ಜೌರಿಗಂತ ದವಾಖಾನಿಗ್ ಹೋತಿ.
ಹೋಗ್ತೀನಿ.
ಹಾ
ಜೌರಿಗಂತ ಪಟ್ಟಣಕ್ಕ ದವಾಖಾನಿಗೆ ಹೋಗಿ ಡಾಕ್ಟರ್ಗೆ ಹೇಳ್ತಲ್ಲ, ನೋಡ್ರಿ ಡಾಕ್ಟ್ರ
ಹೌದು ಸಾಹೇಬ್ರ, ನೀವು ನಮ್ಮ ಅಪ್ಪ ಅಲ್ಲ,
ನೋಡ್ರಿ ನಮ್ಮ ತಂದೆಗೆ ಆರಾಮಿಲ್ಲ, ಏನ್ ಟ್ರೀಟ್ಮೆಂಟ್ ಮಾಡ್ತೀರಿ, ಇಂಜೆಕ್ಷನ್ ಹಚ್ತೀರಿ, ಗ್ಲುಕೋಸ್ ಹಚ್ತೀರಿ, ಏನ್ ಮಾಡ್ತೀರಿ, ನಮ್ಮ ತಂದೆ ಅಲ್ಲ ನಿಮ್ಮ ತಂದೆ ತಿಳ್ಕೊಂಡು ಟ್ರೀಟ್ಮೆಂಟ್ ಮಾಡ ಅಂತ ಹೇಳ್ತೀವಿ.
ಹೌದೌದು, ಹೌದೌದು, ಮಾಡ್ರಿ ಅಂತ ಹೇಳ್ತೀನಿ, ಆಯ್ತ ಆಯ್ತಪ್ಪ ಅಂತ ನಾವು.
ಆಯ್ತಾಯ್ತಪ್ಪ ಅಂತ ಹೇಳ್ತಾನ. ಮುಂದೆ ಹದಿನೈದು ದಿವಸ ಬಿಟ್ಟು ನಿನ್ನ ತಾಯಿಗೆ ಆರಾಮ್ ತಪ್ತ ಸುರೇಶ್.
ಹೌದು ತಪ್ಪತಲ್ಲಪ್ಪ.
ತಾಯಿಗೆ ಆರಾಮ್ ತಪ್ಪದನ್ನ ನಂತರ ನೀ ಜವ್ರಿಗೆ ಹೋಯ್ತೆ ಮತ್ತ.
ಹೋದ್ನಲ್ರಿ.
ಅವಾಗ ಹೇಳ್ತಿ ಡಾಕ್ಟರ್ಗ, ನೋಡ್ರಿ ಡಾಕ್ಟರ್ ಸಾಬ,
ಏನತ್ತ? ನೋಡ್ರಿ ಡಾಕ್ಟರ್ ಸಾಹೇಬ್ರ, ಈಕಿ ನಮ್ಮವ್ವಲ್ಲ,
ಈಕಿ ನಮ್ಮವ್ವ ಅಲ್ಲ ನಿಮ್ಮವ್ವ ಅದಾಳ ಅಂತ ತಿಳ್ಕೊಂಡು ಏನ್ ಇಂಜೆಕ್ಷನ್ ಮಾಡ್ತೀರಿ, ಗ್ಲುಕೋಸ್ ಮಾಡ್ತೀರಿ, ಏನ್ ಏನಾದ್ರೂ ಮಾಡಿ ಆರಾಮ್ ಮಾಡ್ರಿ ಅಂತ ಹೇಳ್ತೀವಿ.
ಆರಾಮ್ ಮಾಡ್ರಿ. ಹೌದು.
ಅದೇ ಮುಂದ್ ಹದಿನೈದು ದಿವಸ ಬಿಟ್ಟು ಆರಾಮ್ ತಪ್ತದ ಯಾರಿಗೆ?
ಯಾರಿಗ್ರಿ?
ನಿನ್ನ ಹೆಂಡತಿಗೆ.
ಹೌದು.
ಹೆಂಡತಿಗೆ ಆರಾಮ್ ತಪ್ಪದಾಗ ಅವಾಗ ನೀ ಜವ್ರಿಗೆ ಹೋತಿ.
ಹೌದು. ಹೋದ್ನಲ್ಲ.
ಅವಾಗ ಹೋಗಿ ಹೇಳ್ತಿ, ಡಾಕ್ಟರ್ ಸಾಹೇಬ್ರೆ,
ಡಾಕ್ಟರ್ ಸಾಹೇಬ್ರ, ಓಯ್ ಓಯ್ ಸಂಕುಂದ್ರ ಮಾಸ್ತರ್ ಅಲ್ಲಿ ತಂದಿಟ್ಟಿ ಎರಡೆರಡ್ ಲಕ್ಷ ಮೂರ್ ಮೂರ್ ಲಕ್ಷ ರೂಪಾಯಿ ಖರ್ಚು ಮಾಡಿ ನಾನು ಹೆಣ್ತನ್ ಬಿಟ್ಟು ಮಂದಿ ಹೆಣ್ತಾ ಇಲ್ಲ.
ಈಕಿ ನನ್ನ ಹೆಂಡತಿ ಅಲ್ರಿ. ಯಾಕ
ಹೊಲ ಹೋಲಿ ಮನಿ ಹೋಲಿ ನಮ್ಮ ಮಾವನ್ ಕಿಟ್ಟಿ ಮಾರಿ ಆದ್ರ ಹೆಂಡ್ರಿಗೆ ಬದುಕ್ಸೋತ್ ನಾ ಮಾತರಂಗಿಲ್ಲ.
ಆ ಹಿಂಗಂದಿ
ತಲೆ ತಗದಾಕ ಮಾಸ್ತರ್ ಇದು.
ಹೆಂಡ್ರ ಕಂಪ್ನಿನೇ ಹೆಚ್ಚಿದ್ದಂಗ ಕಾಣಿಸ್ತೈತಿ ಇಲ್ಲಿ.
ನಾವೆಲ್ಲ ಹೆಂಡ್ರ ಕಂಪ್ನಿ ಯಾಕೆ ಹೋಗ್ಬಿರು? ಅವನು ಮನೆ ಲಗ್ನ ಮಾಡೀವಿ ಮಾಡೀವಿ ಎಲ್ಲ ನೋಡ್ರಿ, ನೀವ್ ಕೇಳ್ರಿ ಹಂಗದ ಹುಡುಗನು
ಏಯ್ ಅವನಿ ಮದುವೆ ಆಗಿಲ್ಲ ಅವನ. ಸುರೇಶ, ನಿನ್ನ ಕಡಿಪಕ್ಷ ಲಾಸ್ಟ್ ಒಂದು ಮಾತು ಕೇಳ್ತೇನೆ.
ಕೇಳಪ್ಪ.
ಇವತ್ತೊಂದು ಕಲಬುರಗಿ ಪಟ್ಟಣಕ್ಕ ಕಾರ್ಯಕ್ರಮಕ್ಕೆ ಬಂದೇವೆ.
ಹೌದು.
ಶ್ರೀಯುತ ಧರ್ಮಣ್ಣ ಧರ್ಮಣ್ಣ ದೇವೇಂದ್ರ ಅವರ ಮನೆ ಒಳಗ ಶ್ರೀ ಜಟಿಂಗೇಶ್ವರನ ಬರಮಾಡಿಕೊಂಡಾರ.
ಹೌದು.
ಇವತ್ತು ಕಾರ್ಯಕ್ರಮಕ್ಕೆ ಬಂದಿವಪ್ಪ ಅಂತ ಕೇಳಿದ್ರ ಸುಳ್ಳು ಹೇಳಬಾರದು, ಸತ್ಯನೇ ಹೇಳಬೇಕು.
ಸುಳ್ಳು ಹೇಳಬಾರ್ದು, ಸತ್ಯನ ಹೇಳ್ತೀನಿ.
ನಾವು ಶಿವಸ್ಥಾನದೊಳಗ ನಡ್ಲೆತ್ತಿದೇವು, ಸತ್ಯನೇ ಹೇಳಬೇಕು.
ಹೌದು, ಹೌದು.
ಈ ಭೂಮಿಗೆ ಬರುವಂತ ಸಂದರ್ಭದೊಳಗ ನಿನ್ನ ತಾಯಿ ಎದಿ ಹಾಲು ಕುಡ್ದಿದ್ದ, ನಿನ್ನ ಹೆಂಡತಿ ಎದಿ ಹಾಲು ಕುಡ್ದ.
ಹೌದು, ಕರೆ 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 ಹೇಳ್ಬೇಕಾದ್ರ ನಾ ಹುಟ್ಟಿದ ಮೂರ್ ದಿನಕ್ಕೆ ಸಕ್ಕರೆ ನೀರ್ ಕುಡಿಸ್ಯಾರಿ. ಕೇಳ್ರಿ ಅವರಿಗೆ. ಈಗ ಬಂದವ ನಂದಿನಿ ಪಾಕಿಟ ಎಲ್ಲಿ ಹಚ್ಚಿರಿ ಆಟ ಮಾಸ್ತರ?
ಹೌದ್ರ?
ನನ್ನ ಕೈಯ ಸಿಕ್ಕರಿ ಹೋಗಿ.
ಹಾ ಸುರೇಶ, ತಡ್ಕೋ ಸಮಾಧಾನ.
ಹಾ ಹಾ ಕೇಳ್ರಿ ಅವಾಗ, ನಮ್ ಹುಟ್ಟಿದ ಮೂರ್ ದಿನ ಸಕ್ಕರೆ ನೀರ್ ಹಾಕಿರಿಲ್ರಿ ಗೌಡ್ತಾರ? ಹ್ಞೂ ಅಂತಾರ. ಕೇಳಲ್ಲಿ ಕರೆಯದ ಮಾತ.
ನೀವು ಹೂ ಅಂತೀರಲ್ರಿ, ಇದ್ದಿದ್ದಂಗ ಹೇಳ್ರಿ.
ಹಾ ಹುಟ್ಟಿದ ಎಣ್ಣೆ ನಮ್ಗೆ ಎದೆಯಲ್ಲಿ ಕುಡಿಸಿದಪ್ಪ. ಹುಟ್ಟಿದ ಮೂರ್ ದಿನಕ್ಕೆ ಸಕ್ಕರೆ ನೀರ್ ಹಾಕ್ಯಾವ, ಆ ಬಂದ್ ಆಮೇಲೆ ಬಂದವ ನಂದಿನಿ ಪ್ಯಾಕೆಟ.
ಸುರೇಶ, ಬೆಂಕಿ ಭಂಡಾರ ಅಂದ್ರೆ ಬೆಂಕಿ, ಭಂಡಾರ ಕೈಯಾಗ ಹಿಡಿದು ಹೇಳು.
ಹೌದು ಹೌದು,
ಯಾಕ ಜಟ್ಟಪ್ಪ ಮುತ್ತೆ ಸಾಧಾರಣ ಜಟ್ಟಪ್ಪ ಮುತ್ತೆ ಅಲ್ಲ.
ಕರೆಯದ ಮಾತ.
ಲಾಸ್ಟ್ ಕಡೆ ಪಕ್ಷ ಕೇಳತ್ತೀನಿ, ಹೆಂಡತಿ ಎಲಿ ಹಾಲು ಕುಡ್ದಿದೆ ತಾಯಿ ಎಲಿ ಹಾಲು ಕುಡ್ದೆ?
ಅಟ್ಟಿಗಿರಿ ಹಚ್ಚಿ ಕೇಳತ್ತ ನಿಂತ್ಕಣ್ಣ ಏನ್ರ ತುಸು ತುಸು ಕುಡಿದಿರ್ಬೋದು.
ಎಟ್ ಗಿರಿ ಹೆಚ್ಚ ಮಾತು ಮಾಸ್ತರ.
ಯಾಕಂತ ಕೇಳ ಸುರೇಶ, ಈಗ ನೀ ನೂರ್ ರೂಪಾಯಿ ಕಳು ಮಾಡಿದ್ರು ಕಳ್ಳೆ, ಇಡೀ ಒಂದು ಈ ಕಲಬುರ್ಗಿದಂದ ಬ್ಯಾಂಕ್ ಕಳು ಮಾಡಿದ್ರು ಕಳ್ಳೆ.
ಹಾ ಹಾ ಸರ, ಆದ್ರೂ ತಾಯಿ ಬೆಲೆಗ್ ಚಟ ಸುಮಾರು ಇರ್ತಾವ್ರಿ.
ಹೆಂಗಂತ?
ಮಗಳು ಮಕ್ಳಗನ ಹೆಗಲ ಮೇಲೆ ಕುಂಡ್ರಸೋತಾರ, ನಮ್ಮ ಮಕ್ಳಗನ ಕೈಯಾಗ ಹಿಡಿದಿರ್ತಾರ, ದರ ದರ ಜಕ್ಕೊಂಡ್ ಹೊಂಟಿರ್ತಾರ.
ಹಾ. ಹಿಡ್ದಿರ್ತಾರಲ್ಲ, ಹಾ.
ಎದ್ರ ಬರ ಕೇಳ್ತಾರ.
ಏನತ್ತ?
ಮಲ್ಲಮ್ಮ ಕೇಳ್ತಾಳ, ಏ ಯಾಕದ ಮ್ಯಾಗಿಂದ ಯಾರ್ದು ತೆಳಗಿಂದ ಯಾರ್ದು ಕೇಳ್ತಾರ.
ಏನತ್ತ? ಕೇಳ್ತಾರಲ್ಲ,
ಮ್ಯಾಗಿಂದ ಯಾರ್ದನ ಮಗು ಮಲ್ಲೊಂದು, ತೆಳಗಿಂದ ಯಾರ್ದನ ಕಾಕರಿನೇನ ಹಾಟಲ್ಲಿ ಅವು.
ಹಾ. ಏ ಸುರೇಶ,
ಇಂತ ತಾಯಿ ಬೆಲೆ ಕೆಟ್ಟ ಬುದ್ಧಿ ಅದಾವ್ರಿ.
ತಪ್ಪು ತಿಳ್ಕೊಂತಿದ್ವಿ, ಹಂಗ ಭಾವನೆ ಇರಲ್ಲ.
ಹೌದ್. ಹೆಂಗಂತೀರಿ?
ಯಾಕ ತಾಯಿ ಏನೋ ಒಂದು ಟೆನ್ಷನ್ದಾಗ ಇದ್ದಿರ್ತಾರಂತ ಇಟ್ಕೋಬೇಕು.
ಹೌದು ಹೌದು.
ಇರ್ಲನ್ನ ಆತ್ಮೀಯ ಬಂಧುಗಳೇ, ಈ ಒಂದು ಕಲಬುರಗಿ ಪಟ್ಟಣಕ್ಕ ಕಾರ್ಯಕ್ರಮಕ್ಕೆ ಡೊಳ್ಳಿನ ಹಾಡು ಹುಟ್ ಹಾಡ್ಲಕ್ ಬಂದೀವಪ್ಪ ಅಂತ ಕೇಳಿದ್ರ, ಈ ಡೊಳ್ಳಿನ ಹಾಡು ಎಲ್ಲಿ ಹುಟ್ಟುತ್ತೆ, ಯಾರಿಂದ ಹುಟ್ಟುತ್ತೆ ಸುರೇಶ?
ಹೌದ್. ಹೌದು. ಯಾರಿಂದ್ರಿಪ್ಪ?
ಇಂಡಿ ತಾಲೂಕದೊಳಗೆ ಈ ಡೊಳ್ಳಿನ ಹಾಡು ಪ್ರಥಮವಾಗಿ ಹುಟ್ಟದ ಸುರೇಶ.
ಹೌದು.
ಯಾರಿಂದ ಹುಟ್ಟ್ಯದ?
ಯಾರಿಂದ್ರಿ?
ಮಾನವರೊಳಗ ಮನಿಗಿನಿ, ದೇವರೊಳಗ ದೇವಗಿನಿ, ಸಿದ್ಧರೊಳಗ ಶಿವಗಿನಿ ಎನಿಸಿಕೊಂಡಿರ್ತಕ್ಕಂತ ಯಾವ ನನ್ನಪ್ಪ ಮೈಮಾಂತಕ ಮಾಳಿಂಗರಾಯ ಗುರುವಿನ ಸೇವಾ ಮಾಡ್ತಿದ್ದ.
ಹೌದು. ಯಾರಿಪ್ಪ? ಹೌದ್. ಯಾರು?
ಗುರುವಿನ ಸೇವಾ.
ಹೌದ್ ಹೌದು.
ಯಾವ ಲಿಂಗ ಬೀರಣ್ಣ ದೇವರನ್ನ ಒಡ್ಡಿ ಒರೆಸ್ತಿದ್ದ, ತಿಕ್ಕಿ ತಿಡ್ತಿದ್ದ ಲಿಂಗ ಬೀರಣ್ಣ ದೇವರ ಬೆವರನ್ನ ತೆಗೆದು ಯಾ ಐದು ಹಿಡಿ ಹೋಮ, ಐದು ಹಿಡಿ ಗುಬ್ಲವನ್ನು ಮಾಡಿ ಹರನಿಂದ ಹರನಿಗೆ ಬೆಳಗ್ಗೆ, ಶಿವನಿಂದ ಶಿವನಿಗೆ ಬೆಳಗ್ಗೆ, ಮ್ಯಾಲ ಕೂತಿರ್ತಕ್ಕಂತ ಮೇಘರಾಜಗ ಬೆಳಗ್ಗೆ ಹೊಳ್ಳಿ ತನ್ನ ಗುರುವಿನ ಪಾಲಿಗೆ ಬೆಳಗುತ್ತಾನಲ್ಲ ಸುರೇಶ್.
ಹೌದು. ಬೆಳಿಗ್ಗೆ ಹೌದು.
ಆಗ ಬೀರಲಿಂಗ ಮುಖ ತಿರುವಿ ಕುಂದಿರ್ತಾನ.
ಹಾ ಹಾ.
ನೋಡು ಮಾಳಪ್ಪ,
ನೋಡು ಮಾಳಪ್ಪ,
ದಿವಸ ಪಂಚಾಮೃತ ಅಡಿಗೆ ಉಂಡು ಬ್ಯಾಸರಾಗಿ ಹೋಗ್ಯದ.
ಹೌದು ಹೌದು.
ಇವತ್ತ ಆಟಕ್ಕ ಹುಲಿ ಮರಿ ಊಟಕ್ಕ ಹುಲಿಗಿಣ್ಣ ತಗೊಂಬಾ ಅಂತ ಹೇಳ್ತಾನ.
ಹೌದಲ್ರಿ.
ಆಗ ಮಾಳಿಂಗರಾಯ ಗುರುವಿಗೆ ಪಾದಕ ಶರಣ ಆಗುತ್ತಾ, ಈಗಿನ ಕಲಿಯುಗ ಬಾಳ ಕೋಡಿ ಬೀರಲಿಂಗ ಮಾಳಿಂಗರಾಯಗ ಕಾಡಿ.
ಏನ್ ಹೇಳ್ತಾರ್ರಿ? ಹೌದು. ಕಾಡಿ ಮಾವು ಕಾಡಿ.
ಈಗಿನ ಕಲಿಯುಗ ಬಾಳ ಕೋಡಿ ಬೀರಲಿಂಗ ಮಾಳಿಂಗರಾಯಗ ಕಾಡಿ.
ಹೌದು, ಕೂಸ ಏನು ಪ್ರಾಸನ ಮಾತ.
ನಿಂಬೆಳ್ಳ ಗುಡ್ಡದಿಂದ ಹುಲಿ ಹಾಲು ಬೇಡಿ ಹಂಬಲ ಮಾಡಿ ಕೂತೆಲ್ಲ ಗುರು, ನೀ ಹಂಬಲವ ಮಾಡಿ.
ಹೌದು.
ಗುರು ಲಿಂಗ ಬೀರಣ್ಣ ದೇವರು ಹುಲಿ ಹಾಲಿನ ಮೇಲೆ ಹಂಬಲವನ್ನು ಮಾಡಿ ಕೂತಿರ್ತಾನ.
ಹೌದಲ್ರಿ ಸರ.
ಹಂಬಲ ಮಾಡಿರ್ತಕ್ಕಂತ ಗುರುವಿಗೆ ಪಾದಕ ಶರಣಾಗುತ್ತಾ ಮಾಳಿಂಗರಾಯ ಹೇಳ್ತಾನ, ಹೊಲದೊಳಗ ಮಾಡಿದಂಗ ರಾಶಿ ಗಳೆದ ಒಯ್ದಂಗು ಆಶಿ.
ಹೌದ್. ಏನ್ ಹೇಳ್ತಾರಿಪ್ಪ? ಆಸಿ.
ಹೊಲದೊಳಗ ಮಾಡಿದಂಗ ರಾಶಿ ಗಳೆದ ಒಯ್ದಂಗು ಆಶಿ.
ಹೌದು.
ಮಾಳಿಂಗರಾಯನ ಮನಸ್ಸು ನೋಡ ನಲ್ಲು ಸೋಸಿ ದೈಕಂಡಿದ್ರ ತರತ್ನೆ ಅಂತ ಹೇಳಿ ಕೊಟ್ಟ ಗುರುವಿಗೆ ಬಲಗೈಯ ಭಾಷೆ.
ಹೌದ್ ಹೌದು. ಅಡೆ.
ಗುರುವಿಗೆ ಬಲಗೈಯ ಭಾಷೆಯನ್ನು ಕೊಟ್ಟು ಹೋಮದ ಕೊಂಬಳಿ ನೇಮದ ಬೆತ್ತ ಬಂಡಾರ ಚೀರ ಬಗಲಿಗೆ ಹಾಕೊಂಡು ಬಂಗ್ ಬಲಗೈಯೊಳಗ ಬಂಗಾರ ಗಿಂಡಿಯನ್ನು ಹಿಡ್ಕೊಂಡು ಯಾವ ನಿಂಬೆಳ್ಳ ಗುಡ್ಡಕ್ಕ ಹೋಗಿ ಹುಲಿಗಿಣ್ಣ ಹುಲಿ ಹಾಲನ್ನು ತಂದು ಹೊರಹೋಮವನ್ನು ಓಡಿ ಹುಲಿಗಿಣ್ಣವನ್ನು ಕಾಶಿ ಗುರುವಿಗೆ ಉಣಿಸನ.
ಹೌದ್. ಹಿಡ್ಕೊಂಡು ಹೌದ್. ಹಾ ಹಾ. ಹೌದ್. ಹುಣಸನಲ್ರಿಪ್ಪ.
ಉಣಸದ ಮೊಳಕೆ ಏನಾಯ್ತು?
ಏನಾಗ್ಯದ್ರಿ ಸರ?
ಅದೇ ಶಿರಡೋಣ ಮಠದೊಳಗ ಮಾತಿಲ್ ಹೇಳ್ತಿದ್ದ ಮಾಳಪ್ಪ, ದಿಮ್ಮಿಟ್ಟು ಜಗ್ಗಿನ ಬುಳ್ಳ ಪಾಡ್ದ ಪ್ರಾಥಮಿಕವಾಗಿ ಡೊಳ್ಳಿನ ಹಾಡು ಹುಟ್ಟಿದೆ ಇಂಡಿ ತಾಲೂಕಿನಿಂದ ಪುಣ್ಯಾತ್ಮರ ಇಂಡಿ ತಾಲೂಕಿನಿಂದ.
ಏನಂತ? ಹೌದ್ ಹೌದು.
ಈ ಇಂಡಿ ತಾಲೂಕಿನ ಐದು ರತ್ನಗಳು ಹುಟ್ಟುದಲ್ಲ ಸುರೇಶ.
ಅವು ಯಾವ್ರಿಪ್ಪ?
ಹಾವಿನಾಳ ಚಂದ್ರ ಮುತ್ಯಾಗಂದರು ಹಾಲು ಮತದ ಹುಲಿ ರೂಗಿ ಶಾಂತಲಿಂಗ ಕೂಗಿ ಬರದ ಕವನದ ಉಳಿಸ್ಯಾನೋ ಕಾವ್ಯದ ಕಲೆ.
ಕಲಿ ಕಲಿ.
ಹಾವಿನಾಳ ಚಂದ್ರ ಮುತ್ತಗಂದರು ಹಾಲು ಮತದ ಹುಲಿ ರೂಗಿ ಶಾಂತಲಿಂಗ ಕೂಗಿ ಬರದ ಕವನದ ಉಳಿಸ್ಯಾನೋ ಕಾವ್ಯದ ಕಲೆ.
ಹೌದು.
ಹಾವಿನಾಳ ಚಂದ್ರ ಮುತ್ತೆಯವರು ಹಾಡಿದ್ರು, ಅಂಜುಡಿಗೆ ಕಲ್ಲಪ್ಪ ಮುತ್ತೆಯವರು ಹಾಡಿದ್ರು.
ಹಾಡ್ರ ಅವ್ರ ಹಾಡಿದ್ರ ದೇವ್ರ ಕಟ್ಟಿದ ಕಟ್ಟ ಮೇಲೆ ಏರುದು ಇಳಿದು ಮಾಡ್ತಿದ್ರಿ.
ಹತ್ರಕ್ಕೆ ಒಳಗ ಅಡವ್ಯಪ್ಪ ಕಾಕ ಹಾಡಿದ್ರು, ಜೇವ್ರ ಒಳಗ ಚನ್ನಬಸಪ್ಪ ಗೌಡ್ರು ಹಾಡಿದ್ರು.
ಸರ್ ಅವ್ರ ಹಾಡಿದ್ರ ದೇವ್ರ ಮೇಲೆ ಕಟ್ಟಿದ ಕಟ್ಟ ಮೇಲೆ ಏರುದು ಇಳಿದು ಮಾಡ್ತಿತ್ತು. ಈ ಸರ್ ನಾವ್ ಹಾಡತ್ತೀವಲ್ರಿ.
ಈಗ ನಾವು ನೀವು ಹಾಡೋದು ಹೆಂಗಾಗ್ಯದ ಗೊತ್ತದೇನ?
ಮಂದಿ ಮನ್ಕೋದು, ಹೇಳೋದು, ಕುಂದ್ರೋದು, ಹೋಗೋದು, ಬರೋದು ಹಿಂಗ್ ನಡ್ದದ.
ಹಿಂಗಲ್ಲ, ಹೇಳ್ತೀನಿ ಕೇಳಿಲ್ಲ.
ಹೆಂಗ?
ಈಗ ನಾವು ನೀವು ಹಾಡೋದು ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ, ಇಬ್ರು ದೋಸ್ತರು ಇದ್ರತ್ ಸುರೇಶ.
ಹೆಂಗಪ್ಪ? ಎಂತವ್ರು?
ಇರ್ಲಿ ಅಂತವ್ರ, ನಿನಗೆ ಬೇಕು.
ಹೌದು.
ಇದ್ ಇಬ್ರು ದೋಸ್ತರು ಇದ್ರ ಅಂತ ಒಬ್ಬ ದೋಸ್ತನ ಮದುವೆ ಆಗಿತ್ತು.
ಉಸಿನೇ ಭಾಷೆನಂತವ್ರು.
ಮದುವೆ ಆಗಾನ ಅವ ಮದುವೆ ಆಗಿರ್ತಾನ ಏನ್ ದೋಸ್ತ.
ಹೌದು ಹೌದಾ?
ಅವನ ಹೆಂಡತಿ ಅವನಿಗೆ ಏನ್ ಮಾಡ್ತೇಳು, ಸಿಟ್ಟು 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 ಮಾಡ್ತೇಳು.
ಹೌದು.
ಗಂಡಗ್ ನೋಡ್ರ ಮೋತಿ ಕಡ್ಕೊಂಡಂಗ ಕಡ್ಕೊಂಡಂಗ ಮಾಡ್ತೇಳು.
ಹೌದಾ?
ಅವಾಗ ಇವ ಮದ್ವೆ ಆಲಾರ ದೋಸ್ತನ ಬತ್ತಾಗ ಹೋಗಿ ಕೇಳ್ತಾನ ಇವ.
ಏನ್ ಕೇಳ್ತನ್ರಿ ಸರ?
ನನ್ನ ಹೆಂಡತಿ ಮನಿಗ್ ಹೋದ್ರೆ ಸಿಟ್ಟು ಸಿಟ್ಟು ಮಾಡೋದು, ಮೋತಿ ಕಡ್ಕೋದ್ ಮಾಡ್ತಾಳ, ನಾ ಏನ್ ಮಾಡ್ಬೇಕು?
ಹೌದ ಹೌದ ಆಹಾ. ಏನ್ ಮಾಡ್ಬೇಕಪ್ಪ?
ಅವಾಗ ದೋಸ್ತ ಹೇಳ್ತಾನ, ಬೇಡಿದರೆ ದೇವಿ ವರವ ಕೊಡುವಳು, ಬೇಡಿದರೆ ದೇವಿ ವರವ ಕೊಡೋದು ಕೊಡುವಳು, ಹೊಗಳಿದರೆ ನಾರಿ ಮನವ ಕೊಡುವಳು ಮನ.
ಏನತ್ತ? ಆ ಆ ಮಾವ
ಹಿಂಗ ಯಾಕಪ್ಪ ಅಂತ ಕೇಳಿದ್ರೆ ಹೆಣ್ಣು ನಮ್ಮ ಒಲಿ ಒಲಿಬೇಕಪ್ಪ ಅಂತ ಕೇಳಿದ್ರೆ ಚಿನ್ನ ಅನ್ಬೇಕು, ಮುನ್ನ ಅನ್ಬೇಕು, ಬಂಗಾರ ಅನ್ಬೇಕು, ಬೆಳ್ಳಿ ಅನ್ಬೇಕು.
ಹೌದು. ಅಬಾ ಬಾ ಬಾ ಬಾ. ಹೌದ್ ಹೌದು. ಹ್ಮ್ ಅಂದ್ರ ಊಟಕ್ಕೆ ತಂದ್ ಕೊಡ್ತಾರೇನ್ರಿ?
ಹಾ.
ಇಲ್ಲಿಗಪ್ಪ ಒಂದ್ ಸಾ ಇಲ್ಲಿಗಪ್ಪ ಒಂದ್ ಸುಡ್ ಸುಡ್ ಸಾರ ಹಂಗ ಅಲ್ಲಿಕಂದ್ರ ಮಾವ ನಮ್ಮ ಮಾಕ್ ನಿನ್ನ ಮಾರಿ ಮೇಲೆ ಚಳಿ ಬರ್ತಾಳ ಹಂಗಂದ್ರೆ.
ಮುಂದ ದೋಸ್ತ ಮನಿಗ್ ಉಳ್ಳಾಕ ಬರ್ತಾನ, ಹೆಣತಿತ್ತಾಕ ಊಟಕ್ಕೆ ತಂದಿಟ್ಲು.
ಹೌದ್. ಹೌದ್.
ತಂದಿಟ್ಟಾಗ ಗಂಡ ಒಂದು ತುತ್ತು ಹೋಳಿಗೆ ಮುರಿದ ಬಾಯಾಗಿಡ್ತಾನ ಸುರೇಶ.
ಆಹಾ.
ದೋಸ್ತ ಏನ್ ಹೇಳಿದ್ದಲ್ಲ ಹೊಗಳಬೇಕಂತ ಹೇಳಿ, ಅವ ಹೊಗಳಕ ಚಾಲು ಮಾಡ್ತಾನ.
ಹೌದು. ಏ, ಮನಗಂಡ್ರಿ.
ಮದುವೆ ಆಗಿ ಇಷ್ಟು ವರ್ಷ ಆಯ್ತು ಖರೆ, ಇಂಥ ಪಂಚಾಮೃತ ಹೋಳಿಗಿ ನಿನ್ನ ಕೈ ಮೇಲೆ ನಾ ಇವತ್ತೆ ಫಸ್ಟ್ ಉಳ್ಳಾತೀನಿ.
ಹೌದು. ಆಹಾ.
ಅಯ್ಯೋ ಧಾರವಾಡ ಪೇಡ ಆದಂಗ ಆಗ್ಯದ, ಮೈಸೂರು ಪಾಕ ತಿಂದಂಗ ಆಗ್ಯದ.
ಹೌದ್ ಹೌದ್ ಹೌದ್. ಹೌದ್ ಹೌದು.
ಅಲ್ಲಿ ವ್ಯವಹಾರನೇ ಬೇರೆ ಆಗ್ಯದ ಸುರೇಶ.
ಇರ್ಲಿ ಇರ್ಲಿ.
ನೆರ್ಮನಿ ಮಲ್ಲವಕ್ಕ ತಂದು ಕೊಟ್ಟಿಳು ಹೋಳಿಗೆ.
ಹಾ ಕಿಲ್ಲೆ ನೋಡಿ ಅಪ್ಪ.
ನೆರ್ಮನಿ ಮಲ್ಲವಕ್ಕ ತಂದು ಕೊಟ್ಟಿಳು ಹೋಳಿಗೆ. ಅಕ್ಕಿ ಏನ್ ಮಾಡಿದಲ್ಲ, ಇವ ಹೊಗಳದ ನೋಡಿ ಹೆಂಡತಿಗೆ ಹೆಂಗಾತದ ಮನದಾಗ.
ಹೌದ್. ಏ
ತುಂಬ ತುಂಬ ಇಟ್ಟಿಳು ಒಂದು ಚರಿಗೆ ನೀರು ಕೊಡ್ಬೇಕಂತ ಹೇಳಿ ಹಾಡ್ದ ಬೀಸ್ ಬೆಟ್ಲಪ್ಪ ಏಟ ಗಂಡಗ.
ಹೌದ್. ಯಾರಿಗೆ? ನೋಡಮ್ಮ.
ಹೌದ್ ಹೌದ್
ಬೇಸಿಟ್ಲಿ ಹಿಂಗ ಆತಿರ್ತಾವ.
ಇರ್ಲಿ.
ಅವ್ರು ಹಾಡಿರ್ತಕ್ಕಂತ ಹಾಡುಗಳು ಏರ್ತಕ್ಕಂತ ಕಟಮಾಲಿಗಳು ಏರ್ತಿದ್ದು ಇಳಿತಿದ್ದು.
ಹೌದ್ ಹೌದ್.
ಆದ್ರ ನಾವು ಹಾಡುವಂತದ್ದು ಹಿಂಗ ಬೇರೆ ನಡ್ದಾವ.
ಈಗ ಬೇರೆ ನಡ್ದವ್ರಿ. ಡಿಂಗ್ ಚಕ್ಕ ಡಿಂಗ್ ಚಕ್ಕ ಬೇರೆ ಇದೆ ನಮ್ಮದು.
ಇರ್ಲಿ ಸುರೇಶ್, ಸ್ವಲ್ಪ ಸಣ್ಣಗೆ
ನಮ್ ಕಾಕಾರ ನಮ್ ಶಿಕ್ಷಣ ಮುತ್ತೆ ಹಾಡಿದ್ರ ಕಟ್ಟಿದ್ದೇವ್ರಿ, ಏರೋದು ಇಳುದು ಮಾಡ ನಮ್ಮದು ಅವ್ರ ದಾರಿಯಲ್ಲಿ ಯಪ್ಪ ಹಾ
ಬಹಳ ಫರಕ್ ಐತಿ. ಯಾಕಂದ್ರೆ ಜವಾರಿನೇ ಬೇರೆ, ಹೈಬ್ರಿಡ್ನೇ ಬೇರೆ ಅದ.
ಯಾಬ್ರೇಡಿನೇ ಬೇರೆ, ಒಂದೇ ಪದ ಹೊತ್ತು ಹೊಡಿಸ್ಯಾರ ಮುತ್ಯಾರು, ನೀವು ಹಾಡ್ತೀರಿ ಒಂದ್ ಪದ ಒಂದ್ ರಾತ್ರಿಯಾಗ ಎಪ್ಪತ್ ಪದ ಮುಗಿದಿರ್ತಾವ ಇದೆ ನೋಡಿ.
ಇರ್ಲಿ ಸುರೇಶ್, ಸಮಾಧಾನವಾಗಿ ನಮ್ಮ ಅಣ್ಣವ್ರ ಕಡೆಗೆ ಹೋಗಾಮ.
ಅಣ್ಣ
ಅಣ್ಣ ಇರ್ಲಿ.
ಮಕ್ಕೊಂದ ಹೇಳ. ಇರ್ಲಿ.
ಯಾಕಪ್ಪ ಅಂತ ಕೇಳ, ಮುನ್ನೂರ ಎಂಬತ್ತು ಮೇಳದ ಸರದಾರ, ಜಗತ್ತಿನೊಳಗ ಜೈಬಿರಿ ಹೊಡೆದಿರ್ತಕ್ಕಂತ ಯಾವ ನಾಗೂರು ಲಕ್ಷ್ಮಣ ಮಾಸ್ತರ ಶಿಶುಮಗಾಗಿರ್ತಕ್ಕಂಥವ್ರು, ಯಾವ ಪಡಗಾನೂರ ಗುರುನಾಥ ಮಾಸ್ತರ್ ಗರ್ಡಿ ಮನಿಯೊಳಗ ಯಾವ ಹಿಪ್ಪರಗಾ ಎಷ್ಟನ್ ಶ್ರೀ ಜಟ್ಟಿಂಗೇಶ್ವರ ಕಲಾಗಾಯನ ಸಂಘ, ಒಂದು ಕಡಣಿ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಕಲಾಗಾಯನ ಸಂಘ
ಹೌದ್. ಯಾರಿಪ್ಪ? ಹೌದಾ? ಹೌದ್. ಕೂಡಿಸ್ಯಾರ ಕೂಡಿಸ್ಯಾರಲ್ರಿ.
ಅವ್ರ ಗರ್ಡಿ ಮನಿ ಒಳಗ ತಾಲೀಮ್ ಹೊಡೆದು ಇವತ್ತು ಪಳೆ ಕೇಳ್ದಾವ.
ಹೌದ್.
ಪಳೆ ಕೇಳ್ದಾವ ಅಂತ ಕೇಳಿದ್ರ ಅದು ಏನ್ ಇದ್ದಿದ್ದು ಅಣ್ಣ ತಮ್ಮ ಗರ್ಡಿ ಮನ್ಯಾಗ.
ಹೌದ್. ಹೌದ್ ಹೌದು.
ಇವತ್ತು ಪಳೆ ಕೇಳ್ದಾಗ ನೀವ್ಯಾರೋ ನಾ ಯಾರೋ.
ಸಾವಿರ ವರ್ಷ ಇದ್ರ ಸಾವಿರ ತಪ್ಪಿಲ್ಲತ್ತ, ನೂರ್ ವರ್ಷ ಆದ್ರ ಬ್ಯಾರೆ ಆಗ ತೆಪ್ಪೆದಾನಪ್ಪ.
ತಪ್ಪಿಲ್ಲ.
ಹಾ ಏನು?
ಗುರುಗಳು ನಮ್ಗ್ ಒಂದೇ ಮಾತು ಹೇಳ್ಯಾರ. ನಾವ್ ಮಾತಾಡೋದು ಕಡಾಟೋ, ಯಾರಿಗ ಅಂಜು ಮಾತಾಡೋದಿಲ್ಲ.
ಹಾ ಹೆಂಗ? ಹಂಜಂದ್ರ ನಮ್ ದೇವ್ರ ಕೊಟ್ಟಿಲ್ಲ ಹಂಗ.
ಇರ್ಲಿ.
ಹೌದ್ ನೀವು
ಹೋದ ಪಾಳಿ ಒಳಗ ಅಣ್ಣವ್ರ ಒಂದು ಮಾತು ಹೇಳಿದ್ರು.
ಏನ್ರಿ ಸರ?
ಅಣ್ಣ ನಿನಗೇನ್ ಇಲ್ಲೇನ್ ಯಾರು ಹೊಡೆಯಲ್ಲ, ಸೀದಾ ಜಲ್ ಬಿಟ್ಟು ಮಾತಾಡು.
ಹೌದ್ ಹೌದ. ಮಾಡ್ಲಕತ್ತ ಹಿಂಗ್ಯಾಕತ್ ನಾ ಅಂತೀನಿ.
ಇಲ್ಲ ಎಲ್ಲಿ ನಿನ್ಗೇನ್ ಕಳು ಮಾಡ್ತಾರ ಏನ್ ಮಾಡ್ತಾರ, ಹಾಡ್ಲಕ್ ಬಂದಿದೆ ಏನ್ ಸೀದಾ ಮಾತಾಡು.
ಹೌದ್ ಹೌದ್.
ನೀ ಮಾತಾಡಿದಕ್ ನಾ ತಪ್ಪಂತ ಹೇಳತ್ತಿಲ್ಲ.
ಕರೆಕ್ಟ್ ಅದ.
ನಾವು ನೀವು ನಾ ಏನ್ ದೊಡ್ಡ ಕಲ್ತು ಏನ್ ಇಂಗ್ಲೀಷರು ಶ್ರೀಶೈಲ ಆಗಿಲ್ಲ, ಯಾವ ಸಿಂದಗ ಭೂತಳಿ ಮಾಸ್ತರ್ ಅಲ್ಲ, ಯಾವ ಭೀಮಾ ತೀರದ ಗಾನ ಕೋಗಿಲೆ ಅನ್ಸಿ ಅನ್ಸಿಕೊಂಡಿರ್ತಕ್ಕಂತ ಪುಂಡ್ಲಿಗ್ ಮಾಸ್ತರ್ ನಾ ಅಲ್ಲ.
ಅಡ. ಹೌದು ಹೌದು.
ಯಾಕಂತ ಕೇಳಿದ್ರೆ ಸುರೇಶ್, ನನ್ ಕೆಲ್ಸನೇ ಇದು ಅಲ್ಲ, ಬರೀ ಕತ್ತರ್ಸೋದು ಜೋಡ್ಸೋದು.
ಕತ್ತರ್ಸೋದ್ರಿ ಹೌದು, ಟೇಲರ್ ಸಾಬ್ರಿ ನೀವು.
ಇಲ್ಲ ಆಂಟಿ ಅವ್ರ ನಗ್ಲತ್ತಾರ, ಕತ್ತರ್ಸೋದು ಜೋಡ್ಸೋದು ನನ್ನ.
ಹೌದ್ ಹೌದ್.
ಆಂಟಿ ಅವ್ರ ಟೇಲರಿಂಗ್ ರೀ.
ಹೌದು, ಟೇಲರಿಂಗ್ ಅಂದ್ರೆ ಟೇಲರ್ ಸಾಬ್ರು.
ಅವ್ರೇನ್ ತಿಳ್ಕೊಂಡಾರ, ಡಾಕ್ಟರ್ ತಿಳ್ಕೊಂಡ್ರು.
ಇಲ್ಲ, ಟೇಲರ್ ಸಾಬ್ರಿ ಇದ್ರಿ.
ಟೇಲರ್ ಸಾಬ್ರು.
ಹೌದ್.
ಇರ್ಲಿ.
ಇರ್ಲಿ.
ಒಂದು ಹೋದ ಪಾಳಿ ಒಳಗ ಕುರಿಗೆ ಕೊಳ್ಳನ ನಾವು ಕಟ್ಟಿದ್ದೆವು.
ಹೌದು ಹೌದು.
ಇನ್ನ ಏನ್ ಸೂತ್ರವನ್ನು ಮಾಡಿರ್ತಾರ ಸರ್ಜೋಡಿ ಕಲಾವಿದ್ರು.
ಹೌದು ಹೌದು.
ಏನ ವಿಷಯ ಇಡೋಣ.
ಇಡ್ರಲ್ಲ.
ಎಂತ ವಿಷಯಪ್ಪ ಅಂತ ಕೇಳಿದ್ರ,
ಎಂತದ್ರಿಪ್ಪ?
ಕ್ರಾಂತಿ ಮತ್ತು ಶಾಂತಿ ಎಂಬುವಂತ ಎರಡು ವಿಷಯಗಳು.
ಹೌದು.
ಸರ್ಜೋಡಿ ಕಲಾವಿದ್ರು ಯಾವ್ದು ಹಿಡ್ಕೋತಾರ ಹಿಡ್ಕೊಲಿ, ಹಿಡಿದು ಬಿಟ್ಟಿರ್ತಕ್ಕಂಥದ್ದು ನಮಗಿರ್ಲಿ.
ಹೌದು. ಹಾ ಹಾ.
ಸುರೇಶ, ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿವಪ್ಪ ಅಂತ ಕೇಳಿದ್ರ,
ಹುಟ್ಟಿ ಬಂದ ಬಳಕ
ನೂರು ಮತಕ್ಕಿಂತ ಹಾಲು ಮತ ಶ್ರೇಷ್ಠ ಅಂತ ಹೇಳಿದ್ರು.
ನೂರು ಮತಗಳಕ್ಕಿಂತ
ಹಾಲು ಮತ ಶ್ರೇಷ್ಠ ಅಂತ ಹೇಳಿದ್ರು.
ಹಾಲು ಮತನೇ ಯಾಕೆ ಶ್ರೇಷ್ಠ ನಮಗಿದ್ರಿ ಮಾಸ್ತರ?
ಶಾಣೆ ಶಾಣೆ ಪಂಡಿತರು ಕೂಡಿರಿ ಹಾಡಿ ಹೇಳುವೆ ಸಭದಲ್ಲಿ.
ಹೌದು ಹೌದು.
ಶಾಣೆ ಶಾಣೆ ಪಂಡಿತರು ಕೂಡಿರಿ ಹಾಡಿ ಹೇಳುವೆ ಸಭದಲ್ಲಿ.
ಸಭದಲ್ಲಿ
ಯಾರಿಗೆ ಹತ್ತಿಲ್ಲೋ ಹಾಲು ಮತದ ನೆಲೆ.
ಹೌದಾ?
ಕಲಿ ಹೋಗದಾಗ ಕೆಡಿಸಿಕೊಂಡರು ಮಳ್ಳ ತಲೆ.
ಹೌದು.
ಸಾರ್ವಡಿ ಸಿದ್ದಪ್ಪ ಮುತ್ತನ ಮನ್ಯಾಗ ಉಳಿತು ಒಂದು ಒಲೆ.
ಇಲ್ಲಿ ಇಲ್ಲಿ ಉಳ್ದನ್ರಿ ಒಲಿ.
ಭಗವಂತ ಹೊಟ್ಟಿಲೆ ಕೊಡಲಿಲ್ಲ ಸಂತಾನ. ನನ್ನ ಆತ್ಮೀಯ ಬಂಧುಗಳೇ, ಇದು ಹಾಲು ಮತ್ತು ಸಮಾಜ ಎಂಬುದು ಬಹಳ ದೊಡ್ಡದೈತಿ.
ಬಹಳ ದೊಡ್ಡದಪ್ಪ.
ಯಾರಿಂದ ಹುಟ್ಟ್ಯದ?
ಯಾರಿಂದ?
ಮುದ್ದಾಯಿ ಮುದ್ದಗೊಂಡಂದ ಈ ಹಾಲು ಮತ್ತು ಸಮಾಜ ಬಳದ ಜಾಗ್ರತಪುರ ಎಂಬ ಪಟ್ಟಣದೊಳಗೆ.
ಹೌದ್.
ಈ ಆದಿಗೊಂಡ ಎಂಬ ಮಗ ಹುಟ್ಟದ.
ಹೌದ್ ಹೌದು.
ಆದಿಗೊಂಡಗ ಆರು ಮಂದಿ ಮಕ್ಕಳು.
ಅವ್ರು ಯಾರ್ಯಾರು?
ಆಯಿಗೊಂಡ, ಜಾಯಿಗೊಂಡ, ಅಮರಗೊಂಡ, ತುಮರಗೊಂಡ, ಬೀರ್ಗೊಂಡ, ಮಾರಗೊಂಡ, ಉಂಡಾಡ ಶಿವಪದ್ಮಗೊಂಡ.
ಹೌದ್.
ಈ ಉಂಡಾಡ ಶಿವಪದ್ಮಗೊಂಡ.
ಹೌದ್.
ಆರು ಮಂದಿ ಅಣ್ಣತಮ್ಮರು ಇದ್ರು ಕೂಡ ಐದು ಮಂದಿ ಕೆಲಸ ಮಾಡ್ತಿದ್ರು ಹೊಲದಾಗ.
ಹೌದಲ್ರಿಪ್ಪ.
ಅಣ್ಣತಮ್ಮದೇವ್ರ ಕೆಲಸ ಮಾಡಾಗ ಮನ್ಯಾಗ ಕೂತಿರ್ತಕ್ಕಂತ ಆಂಟಿಗಳು ಸುಮ್ ಕುಂದ್ರಬೇಕಲ್ಲ ಸುರೇಶ್.
ಇವ್ರು ಸುಮ್ ಕುಂದ್ರ ಮಂದಿ ಅಲ್ಲಪ್ಪ.
ಸುಮ್ ಕುಂದ್ರಲ್ಲ.
ಆಹಾ.
ಹೇಳ್ತಾರ ನಿಮ್ಮ ತಮ್ಮ ಮನ್ಯಾಗ ಕೂತು ಉಂಡು ತಿರ್ಗಾಡ್ತಾನ, ಅವನಿಗೆ ಏನಾದ್ರೂ ಕೆಲಸಕ್ಕೆ ಹಚ್ಚ ಅಂತ ಹೇಳಿ ಜಗಳ ತಗದ್ರು.
ಏನತ್ತ? ಹೌದು, ಹೌದ್ ಹೌದ್.
ಯಾಕ ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರಿಗೆ ಕೊಂಡಿ ಮಂಚಣಗಳು ಇದ್ರು ಕಾಡ ಕಾಲಕ್ಕ.
ಹೌದು.
ಈಗೇನ್ ಬಿಟ್ಟಾರ ಏನು?
ಏ ಹೇ ಬಿಟ್ಟಿಲ್ಲಪ್ಪ.
ಆಗ ತಂದಿದ್ದಿರ್ತಕ್ಕಂತ ಮಗನಿಗೆ ಹೊಲಕ್ಕ ನೇಗಿಲಿಯನ್ನು ಹೊಡಿಸ್ಲಕ್ಕ ಹೊಡ್ಲಾಕ ಕಳಿಸ್ತಾನ.
ಹೌದ್.
ಯಾವ ಉತ್ತರ ದಕ್ಷಿಣ ಉತ್ತರ ದಕ್ಷಿಣಕ್ಕ ಯಾವ ಉಂಡಾಡ ಶಿವಪದ ಮುಖಂಡ ನೇಗಿಲಿ ಹೊಡೆಯುವಂತ ಸಂದರ್ಭದೊಳಗ ಯಾವ ನೇಗಿಲ ಕುಳವನ್ನ ಹೋಗಿ ಒಂದು ಭೂಮಿ ಒಳಗ ಒಂದು ಸದ್ದು ಬರ್ತದ ಸುರೇಶ.
ಏನಾಗಿತ್ರಿ? ಏನತ್ತ?
ಆ ಕಟ್ ಅಂತ ಹೇಳಿ ಸದ್ದು ಬಂದಿರ್ತದ.
ಹೌದ್.
ಆ ಸದ್ದು ಏನಂತ ಹೇಳಿ ಸ್ವಲ್ಪ ಹೋಳು ಮಾಡಿ ತೆಗಿರ್ತಕ್ಕಂತ ಸಂದರ್ಭದೊಳಗ ಆ ಹುತ್ತಿನಿಂದ ಆ ಆ ಹುತ್ತಿನಿಂದ ಸಾವಿರಾರು ಕುರಿಗಳು ಹುಟ್ಟುಕೊಂಡು.
ಹಾ. ಹೌದ್ ಹೌದ್. ಎಂತವು
ಕುರಿಗಳು ನೋಡಿಲ್ಲ ಎಂತವಂತೆಲ್ಲ.
ಹಂಡ ಹೈದ.
ಓಹೋ ಹಿಂಗ
ಕ್ಯಾಶಿ ಟೇಲರ್ ಸಾಬ ಅಚ್ಚಪ್ಪ ಟೇಲರ್ ಸಾಬಪ್ಪ ನೀ.
ಹಿಂಗ ಸಾವಿರಾರು ಕುರಿಗಳು ಹುಟ್ಕೊಂಡು ಹಿಂಗ ಉಂಡಾಡ ಶಿವಪದ ಮಗೊಂಡ ಜಿಂಕಾದೇವಿಗೆ ಮದುವೆ ಆಗಿ ಯಾವ ಹತ್ತಿ ಕಂಕಣದೊಳಗೆ ಇಪ್ಪತ್ತೊಂದು ಮಂದಿ ಗಂಡಸ ಮಕ್ಕಳು, ಇಪ್ಪತ್ತೊಂದು ಹೆಣ್ ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳನ್ನ ಹಡದ.
ಹೌದ್. ಆಗಿ ಹಾಡಿದ್ರು.
ಮುಂದೆ ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕು ಬಂಕಾಪುರ ಭೂಮಿ ಒಳಗ ಚೋಳ ರಾಜನ ಮಗಳಾಗಿರ್ತಕ್ಕಂಥ ಚುಮಲಾದೇವಿ.
ಏನ್ ಮಾಡ್ತಾಳ್ರಿ ಸರ?
ಚುಮಲಾದೇವಿಯನ್ನ ಮದುವೆ ಆಗಿ ಅಲ್ಲಿ ಅಡವಿ ಒಳಗ ಹತ್ತಿ ಸಿಗಲಾರಕ ಉಣ್ಣಿ ಕಂಕಣ ಒಳಗ ಉಣ್ಣಿ ಕಂಕಣ ಕೈಯೊಳಗ ಕಟ್ಟಿ ಅಕ್ಕಿ ಕುರಿ ಹಿಕ್ಕಿ ಕಾಳಿ ಅಕ್ಕಿ ಕಾಳು ಮಾಡಿ ಮದುವೆ ಆಗಿ ಅಲ್ಲಿ ಇಪ್ಪತ್ತೊಂದು ಮಂದಿ ಗಂಡಸು ಮಕ್ಕಳು, ಇಪ್ಪತ್ತೊಂದು ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳು ಹಡದ್ರು.
ಹೌದ್. ಹೌದ್ ಹೌದು.
ಉಂಡಾಡ ಶಿವಪದ ಮುಗೊಂಡ ಎಂಬತ್ತ ನಾಲ್ಕು ಮಂದಿ ಮಕ್ಕಳು ಸುರೇಶ್.
ಹಬಾ ಬಾ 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 ಎಟ್ಟ ಇದು ಮಾಡ್ರಿ ಒಮ್ಮರೆ ಅವರು.
ನಲವ ಹಂಗಲ್ಲ ಹೋಗಬೇಡ. ಮತ್ತ ಕೃಷ್ಣಾಗ ತಗೊಂಡ್ರ ಹದಿನಾರು ಸಾವಿರ ಮಂದಿ ಹೆಂಡ್ರ ಅದಾರ.
ಹೌದು.
ಯಾವ ಉಂಡಾಡ ಶಿವಪದ ಮಗೊಂಡಾಗ ನಲವತ್ತೆರಡು ಮಂದಿ ಗಂಡ ಗಂಡಸ ಮಕ್ಕಳು, ಇನ್ನು ನಲವತ್ತೆರಡು ಮಂದಿ ಹೆಣ್ಣು ಮಕ್ಕಳು.
ಇವ್ರು ಯಾರ್ಯಾರಪ್ಪ?
ನಲವತ್ತೆರಡು ಮಂದಿ ಗಂಡಸ ಮಕ್ಕಳು ಯಾರು ಕೇಳು?
ಯಾರ್ಯಾರು?
ಜಗ್ಗಲ ಮುತ್ತಯ್ಯ, ಸಾಯಿ ಮುತ್ತಯ್ಯ, ಸೋಯಿ ಮುತ್ತಯ್ಯ, ಶಾಂತ ಮುತ್ತಯ್ಯ, ಭರಗಾಲ ಮುತ್ತಯ್ಯ, ಅಂಬಲಿ ಮುತ್ತಯ್ಯ, ಕಂಬಳಿ ಮುತ್ತಯ್ಯ, ದೀಪಿರಾಯ, ದೇವರಾಯ, ಭೋಜರಾಯ, ಪ್ರವೀಣರಾಯ.
ತಿಳಿಲಿ ನನಗೆ ಒಟ್ಟ ಇವು ಏನಂತ ನನ್ನ ಒಟ್ಟ ಅರ್ಥ ಆಗಲ್ಲ ಅದು.
ಹೆಸರದಾವ.
ಹೌದು.
ಹಾಲತಿಪ್ಪ ರಾಯ, ನಡಹಟ್ಟ ನಾಗರಾಯ, ಗಂಗಿರಾಯ, ಬುಟ್ಟಿ ರಾಯ, ತುರುವಿ ರಾಯ, ಕಡ್ಡಿ ರಾಯ, ಕೌಡಿ ರಾಯ, ಬನ್ನಿ ರಾಯ, ಬೆಲ್ಲದ ರಾಯ, ಮಣ್ಣಿ ರಾಯ, ಮಜ್ಗಿ ರಾಯ ಅಮಿನ್ನವರು.
ಹೌದು. ಹೌದು.
ಹಾಲಗಟ್ಟಿ ಕನಕ ರಾಯ, ಹೊನ್ನ ರಾಯ, ಮನೆ ರಾಯ, ಮಮನೆ ರಾಯ, ಕೊಡಲಿ ರಾಯ, ಮಗ್ಗದ ರಾಯ, ಶಾಂತ ರಾಯ, ಗಡ್ಡದ ರಾಯ, ಹೊರಹಟ್ಟಿ ರಾಯ, ಹಾಲ ರೇವಣ್ಣ, ನಂದಿಯ ರೇವಣ್ಣ, ಬೆಳ್ಳಿಯ ರೇವಣ್ಣ.
ಹೌದು. ಹೌದು. ಬಸವ.
ಇವರು ನಲವತ್ತೆರಡು ಮಂದಿ ಉಂಡಾಡ ಶಿವಪದಮಗೊಂಡನ ನಲವತ್ತೆರಡು ಮಂದಿ ಗಂಡಸು ಮಕ್ಕಳು.
ಅವ್ರಿಗೆ ನಿನಗೆ ಹೆಸರು ಮಂದಿ ಗಂಡಸ ಮಕ್ಕಳು ಹೇಳು. ಮೂವರ್ ಯಾತ್ರಿ ಮಾವಗ.
ಇನ್ನ ಸರ್ಜೋಡಿ ಕಲಾವಿದರಿಗೆ ಮುಂದಿನ ಪಾಳಿ ಒಳಗ ಯಾವ ಉಂಡಾಡ ಶಿವಪದಮಗೊಂಡನ ನಲವತ್ತೆರಡು ಮಂದಿ ಹೆಣ್ಣು ಮಕ್ಕಳ ಹೆಸರನ್ನ
ಹೆಣ್ಮಕ್ಳ ಹೆಸರ ಹೌದು. ಹೇಳ್ತಾನ್ರಿ ಶಾಣೆ ಅದ ನಮ್ಮ ಅಣ್ಣ.
ಹೇಳ್ತಾರ. ಯಾಕಂತರ ಹಿರಿಯ ಅನುಭವಿ ಕಲಾವಂತರು.
ಅವ್ರು ಹೇಳಿ ಕಂದ್ರ ಮಾವ ಹೇಳಿ ಬರ್ತಾನ್ರಿ ಹೋಗಿ.
ಮುಂದ ಯಾವ ಉಂಡಾಡ ಶಿವಪದ ಶಿವಪದ್ಮಗೊಂಡನ ಒಂಬತ್ತನೇ ಮಗ ಯಾರು?
ಯಾರಿಪ್ಪ?
ದೇವರಾಯ.
ಹೌದು.
ಅವನ ಹೊಟ್ಟಿಲೆ ದೀಪಕರಾಯ, ದುಪ್ಪಕರಾಯ, ಆನಕರಾಯ, ಚಾನಕರಾಯ, ಆಲಕರಾಯ, ಪಾಲಕರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ರಾಯ, ಜಾಗಜ್ಯೋತಿ ಜಕ್ಕಪ್ಪ ಮಾಳಪ್ಪ ಹುಟ್ಟಾರ.
ಬಸವ.
ಇವರು ಹೊಟ್ಟಿಲೆ ಯಾರು ಹುಟ್ಟಾರ?
ಇನ್ನು ಹುಟ್ಟ್ಯಾರೇ.
ರೆಬ್ಬರಾಯ, ಬೀರಮುತ್ತ, ಕಣ್ಣು ಮುತ್ತ, ಸೋಮಣ್ಣ ಮುತ್ತ ಹುಟ್ಟಾರ.
ಹೌದು.
ಇವ್ರ ಹೊಟ್ಟಿಲೆ ಯಾರು ಹುಟ್ಟಾರ?
ಸಾಕ್ರಿ ಸರ್, ನನಗೆ ಮಕ್ಕಳೆಲ್ಲ.
ಹಿಂಗಂದಿ.
ಹೌದು. ಇಟ್ಟಿಗೆ.
ಇಲ್ಲ ನನ್ನ ಆತ್ಮೀಯ ಬಂಧುಗಳ, ಯಾಕಪ್ಪ ಅಂತ ಕೇಳಿದ್ರೆ ಊಟಿನ ಊಟಿನ ಜೊತೆ ಉಪ್ಪಿನಕಾಯಿ ಇದ್ರ ಅಷ್ಟೇನೆ ಮಜಾ. ಊಟನೇ ಉಪ್ಪಿನಕಾಯಿ ಆಗಬಾರ್ದು.
ಒಂಬತ್ತನೇ ತಾರೀಕು ಅದ ನಿಮ್ಮದು.
ಹೆಚ್ಚ
ಮುದ್ದಿ ತಿಂದ್ರಿ.
ಹಿಂಗಂದಿ. ಇಲ್ಲಿ ಇನ್ನೇನ್ ಹೆಚ್ಚಿಗೆ ಮಾತನಾಡೋದು ಬೇಡ ಸುರೇಶ.
ಹಾ, ಹಾ.
ಹೆಚ್ಚಿಗೆ ಮಾಡಿದ್ದ ಹೆಚ್ಚಿಗೆ ಮಾತಾಡಿ ದೈವಿಕ ವಜ್ಜೆ ಆಗೋದು ಬೇಡ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ದೈವ ಅಂದ್ರೆ ದೇವ್ರ ಇದ್ದಂಗ, ದೇವ್ರ ಇದ್ದ ದೇವ್ರ ಅಂದ್ರೆ ದೈವ ಇದ್ದಂಗ.
ಹೌದು.
ಎಲ್ಲಿ ದೈವ ಇರ್ತದ ಅಲ್ಲಿ ದೇವ್ರ ಇರ್ತದ, ಎಲ್ಲಿ ದೈವ ದೇವ್ರ ಇರ್ತದ ಅಲ್ಲಿ ದೈವ ಇರ್ತದ ಸುರೇಶ.
ಹೌದು. ಯಾರು?
ಇನ್ನೇನ್ ಹೆಚ್ಚಿಗೆ ಅಂತ ಮಾತಾಡೋದು ಬೇಡ.
ನಮ್ ಸಾಹೇಬ್ರ ಏನ ಮಾಡ್ತಾರತ್ರಿ.
ಯಾವ ನಮ್ ಸರ್ಜೋಡಿ ಕಲಾವಿದ್ರು ಎರಡು ವಿಷಯಗಳನ್ನ ಇಟ್ಟಿದ್ದೇವು.
ಸರ್ ಸರ್ ನಮ್ ಸಾಹೇಬ್ರ ಏನ ಮಾಡ್ತಾರ.